ಇನ್ನು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾದರೆ ಊರೂರಿಗೆ ದೇವಸ್ಥಾನಗಳನ್ನು ಕಟ್ಟಿಸ್ತಾರೆ. ಕೊಪ್ಪಳದಲ್ಲಿ ಕಾರಟಗಿಯಲ್ಲಿ ಸಚಿವ Shivaraj Tangadagi ಹೇಳಿಕೆ ಕೊಟ್ಟಿದ್ದಾರೆ. ಮೋದಿ ತಾವೇ ದೇವರು ಅನ್ನುವಂತಹ ಮನೋಭಾವಕ್ಕೆ ಬಂದುಬಿಟ್ಟಿದ್ದಾರೆ. ಮೋದಿಯವರ ಮನೋಭಾವ ದೇವರು ಅನ್ನುವ ರೀತಿಯಲ್ಲಿ ಬದಲಾಗಿದೆ. ಈ ಹಿಂದೆ ಬಿಜೆಪಿಯ ವಾಜಪೇಯಿಯವರು ಈ ರೀತಿಯಾಗಿ ವರ್ತನೆ ಮಾಡಿರಲಿಲ್ಲ. ಮೋದಿಯವರು ವೇದಿಕೆಯಲ್ಲಿ ಮುಸ್ಲಿಂ ವಿರೋಧಿಯಾಗಿ ಮಾತನಾಡ್ತಾರೆ, ಆದರೆ ಸಂದರ್ಶನದಲ್ಲಿ ಮುಸ್ಲಿಮರ ಪರವಾಗಿ ಮಾತನಾಡ್ತಾರೆ ಅಂತ ತಂಗಡಗಿ ಪ್ರಧಾನಿ ಮೋದಿಯವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನಾವು ಅಭಿವೃದ್ಧಿ ಮೇಲೆ ಮತ ಇನ್ನೂ ಬಿಜೆಪಿ ಸುಳ್ಳು ಹೇಳೋದನ್ನು ಹಂಗೆ ಮುಂದುವರ್ಸಂತ ಹೊಂಟಿದೆ. ಏನಂದ್ರೆ ಅವರು ಇವತ್ತಿನವರೆಗೂ 10 ವರ್ಷದ ಅವರ ಕಾಲಾವಧಿ, ಹಿಂದಿನ 4 ವರ್ಷ ರಾಜ್ಯದ ಕಾಲಾವಧಿಯೊಳಗೆ ಸುಳ್ಳನ್ನೇ ಹೇಳುವಂಥ ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಈ ದೇಶಕ್ಕಾಗಲಿ ಈ ರಾಜ್ಯಕ್ಕಾಗಲಿ ಅವ್ರು ಯಾವುದೇ ಕೊಡುಗೆಯನ್ನು ಕೊಟ್ಟಿಲ್ಲ. ಅವರು ನಿರ್ದಿಷ್ಟವಾಗಿ ನಾವು ಅಭಿವೃದ್ಧಿ ಮೇಲೆ ಮತವನ್ನು ಕೇಳುವಂಥ ಕೆಲಸವನ್ನು ಯಾವ ಚುನಾವಣೆಯೊಳಗೂ ಮಾಡ್ತಾರೆ. ಅವರು ಚುನಾವಣೆಯೊಳಗೆ ಏನು ಮತ ಹಾಕಿದಂದ್ರೆ ಈ ಸದ್ಯ ಇನ್ನೊಂದು ದಿವಸ ಹೋದರೆ ಅಕಸ್ಮಾತ್ ಮೋದಿಯವರು ಈ ಸದ್ಯ ಗೆದ್ರೆ ಎಲ್ಲ ಕಡೆನೂ ತಮ್ಮ ದೇವಸ್ಥಾನ ಮಾಡೋಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ಈಗ ರಾಮಂದು ಆಯಿತು, ಎಲ್ಲರದ್ದಾಯ್ತು, ಮೋದಿಯವ್ರದ್ದು ನಂದೇ ಒಂದು ದೇವಸ್ಥಾನ ಮಾಡಿ. ಯಾಕಂದರೆ ಅವ್ರ ಸ್ಟೇಟ್ಮೆಂಟ್ ಹಂಗಿದ್ದಾವೆ, ದೇವರೇ ನನಗೆ ಇಲ್ಲಿ ಕಳಿಸ್ಯಾನ ಅಂತ ಹೇಳ್ತಾರೆ, ದೇವರೇ ನನಗೆ ಹುಟ್ಸ್ಯಾನ ಅಂತ ಹೇಳ್ತಾರೆ. ಅಂದರೆ ಅವರು ಯಾವ ಅವರ ಸ್ಥಿತಿ, ಅವರ ಮನಸ್ಥಿತಿ ಯಾವ ಸ್ಥಿತಿಗೆ ಆಗಿದೆ ಅಂತಂದ್ರೆ ಮೋದಿಯವ್ರದ್ದು ಇದು ಒಂದು ಸತಿ ಜನರು ಏನಾರ ಅವಕಾಶ ಕೊಟ್ಟರೆ ಪ್ರತಿಯೊಂದು ಊರಾಗ ಮೋದಿಯವ್ರ ದೇವಸ್ಥಾನ ಕಟ್ಸ್, ನನ್ನ ದೇವಸ್ಥಾನ ಕಟ್ಸಿ ಅನ್ನೋ ಪರಿಸ್ಥಿತಿ ಮನಸ್ಥಿತಿ ಒಳಗೆ ಆಗ್ಬಿಟ್ಟಾರೆ. ಇನ್ನೂ ಬಿಜೆಪಿ.